ಮೈಸೂರಿನ ಸುತ್ತೂರು ಮಠದಲ್ಲಿ ಜನವರಿ ಇಪ್ಪತ್ತಾರರಿಂದ ಮೂವತ್ತೊಂದರವರೆಗೆ ನಡೆಯುವ ಸುತ್ತೂರು ಜಾತ್ರಾ ಮಹೋತ್ಸವದ ರಥವು ಹೊಸಕೋಟೆ ನಗರಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ಮುಖಂಡರುಗಳು ಅದ್ದೂರಿಯಾಗಿ ಸ್ವಾಗತವನ್ನ ಮಾಡಿದರು. ಮಠದ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳವರ ನೇತೃತ್ವದಲ್ಲಿ ರಥೋತ್ಸವದ ಪ್ರಯುಕ್ತವಾಗಿ ಜನವರಿ ಇಪ್ಪತ್ತಾರರಿಂದ ಸಾಮೂಹಿಕ ವಿವಾಹ, ಲಕ್ಷದೀಪೋತ್ಸವ, ಕೊಂಡೋತ್ಸವ, ತೆಪ್ಪೋತ್ಸವ, ಮುತ್ತಿನ ಪಲ್ಲಕ್ಕಿ ಉತ್ಸವ ಸೇರಿದಂತೆ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ಪ್ರತಿ ತಾಲೂಕು ಕೇಂದ್ರಕ್ಕೆ ಜಾತ್ರಾ ಮಹೋತ್ಸವದ ರಥವು ಸಂಚಾರ ಮಾಡುತ್ತಿದ್ದು, ಅದರಂತೆ ಹೊಸಕೋಟೆ ನಗರಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ರಥಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನಗಳನ್ನು ಸಲ್ಲಿಸುವ ಮೂಲಕ ವೀರಶೈವ ಲಿಂಗಾಯತ ಸಮುದಾಯದ ಮುಖಂಡರುಗಳು ಸ್ವಾಗತವನ್ನ ಮಾಡಿದರು. ಈ ಸಂದರ್ಭದಲ್ಲಿ ವೀರಶೈವ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ ಡಿಎಸ್ ರಾಜ್ಕುಮಾರ್, ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಅಧ್ಯಕ್ಷ ಹೊರಳ್ಳಿ ಮಲ್ಲಿಕಾರ್ಜುನಯ್ಯ, ಉಪಾಧ್ಯಕ್ಷರಾದ ಗುರುಬಸಪ್ಪ, ಕೋಶಾಧ್ಯಕ್ಷ ದಯಾನಂದ್, ಕಾರ್ಯದರ್ಶಿ ಕುಮಾರ್, ನಗರಸಭೆ ಉಪಾಧ್ಯಕ್ಷ ಸಿಪಿಎನ್ ನವೀನ್, ಟೌನ್ ಬ್ಯಾಂಕ್ ಉಪಾಧ್ಯಕ್ಷ ನಾಗರಾಜ್, ವೀರಶೈವ ಲಿಂಗಾಯತ ಬಸವ ಸಮಿತಿ ಅಧ್ಯಕ್ಷ ಮಂಜುನಾಥ್, ಮುಖಂಡರಾದ ಉದ್ದಿ ನಾಗರಾಜ್, ಪರಮೇಶ್, ಜಮಿನಿ ಸತೀಶ್, ಜೆಆರ್ಡಿ ಪ್ರಕಾಶ್, ಜೆಆರ್ಡಿ ಮಂಜುನಾಥ್, ಕಾರ್ತಿಕ್ ಸೇರಿದಂತೆ ವೀರಶೈವ ಲಿಂಗಾಯತ ಸಮುದಾಯದ ಹಲವಾರು ಮುಖಂಡರುಗಳು ಇದೇ ಸಂದರ್ಭದಲ್ಲಿ ಹಾಜರಿದ್ದು, ರಥಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿ ಬೀಳ್ಕೊಡುಗೆಯನ್ನ ಕೊಟ್ಟರು.
ಜ್ಯೋತಿ ಬೆಳಗುತ್ತಿದೆ. ಮಾತು ಮನಗಳಿಂದ ತತ್ತ ಮೀರಿದ ಸಾತಿಶಯದ ನಿರೂಪ ದೀಪ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ. ನಿರ್ಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಶಿವಧರ್ಮ ನಾಳವೆಂದೆಂಬ ಕಂಬದ ಮೇಲೆ ಸುವಿವೇಕ ಹೃದಯಬ್ದ ಪ್ರಣತೆಯಳ.
ಸುತ್ತೂರು ಮಠ ಸಾವಿರ ವರ್ಷಗಳ ಇತಿಹಾಸವನ್ನ ಹೊಂದಿರತಕ್ಕಂತಹ ಮಠ, ತಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಸುತ್ತೂರು ಆಗ್ಬೋದು, ಸಿದ್ಧಗಂಗೆ ಆಗ್ಬೋದು, ಇವೆಲ್ಲ ಸಮಾಜದ ಎರಡು ಕಣ್ಣಿದ್ದ ಹಾಗೆ. ಆ ಸುತ್ತೂರು ಮಠದಲ್ಲೂ ಕೂಡ ಒಂದು ಐದು ಸಾವಿರ ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸ ಇರುತ್ತೆ, ನಿತ್ಯ ಜ್ಞಾನಾನ್ನ ದಾಸೋಹ ಇರುತ್ತೆ. ಆ ಮತ್ತೆ ಶ್ರೀಗಳವರ ಗದ್ದಿಗೆ ಏನ್ ನಾವು ತಂದಿದೀವಿ, ಆದಿ ಜಗದ್ಗುರು ಶ್ರೀ ಶಿವರಾತ್ರೇಶ್ವರರು ಅಂತ ಹೇಳಿ ಸುತ್ತೂರು ಮಠದ ಸಂಸ್ಥಾಪಕರು, ಅವರ ಒಂದು ಜಾತ್ರೆ ವರ್ಷ ವರ್ಷ ನಡೆಯುತ್ತೆ. ಈ ಜಾತ್ರೆ ಈ ಜನವರಿ ಇಪ್ಪತ್ತಾರರಿಂದ ಈಗ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಅದ್ದೂರಿಯಾಗಿ ಜರುಗುತ್ತೆ. ಈ ಜಾತ್ರೆಯಲ್ಲಿ ರಥೋತ್ಸವ, ಕೊಂಡೋತ್ಸವ, ತೆಪ್ಪೋತ್ಸವ, ಅನ್ನ ಬ್ರಹ್ಮೋತ್ಸವ ಹೀಗೆ ಮೊದಲಾದ ಉತ್ಸವಗಳಿರ್ತವೆ. ಅದಲ್ಲದೆ ಆ ದೇಸಿಯ ಆಟಗಳು ಮತ್ತೆ ಪೌರಾಣಿಕ ನಾಟಕಗಳು ಹಾಗೂ ಭಜನಾ ಮೇಳಗಳು. ಭಜನಾ ಮೇಳ ಅಂತೂ ಒಂದು ಎಂಟುನೂರಿಂದ ಸಾವಿರ ತಂಡಗಳು ಭಾಗವಹಿಸ್ತವೆ. ಆಟೋಟ ಸ್ಪರ್ಧೆಗಳು, ದಿನನಿತ್ಯ ಪೌರಾಣಿಕ ನಾಟಕಗಳು, ಆಮೇಲೆ ದನಗಳ ಜಾತ್ರೆ, ಆಮೇಲೆ ಎಲ್ಲ ವರ್ಗಕ್ಕೂ ಕೂಡ ಉಚಿತ ಸಾಮೂಹಿಕ ವಿವಾಹಗಳು ಕೂಡ ಶ್ರೀ ಕ್ಷೇತ್ರದಲ್ಲಿ ನೆರವೇರುತ್ತೆ. ಇದು ಮೊನ್ನೆ ಶ್ರೀ ಕ್ಷೇತ್ರದಿಂದ ಐದು ದಿನದ ಹಿಂದೆ ಹೊರಟಿದೆ. ಇದು ರಾಜ್ಯಾದ್ಯಂತ ಒಂದು ಹದಿನೈದು ಜಿಲ್ಲೆಗಳಲ್ಲಿ ಒಂದು ನಲವತ್ತೈದು ದಿನ ಪ್ರವಾಸವನ್ನ ಮಾಡುತ್ತೆ. ಬಹುಶಃ ನಾವು ಇಷ್ಟು ವರ್ಷ ಬೆಂಗಳೂರಿಂದ ಹಾಗೆ ಹೋಗ್ತಿದ್ದೋ. ಕಳೆದ ಸಲ ನಮ್ಮ ಪರಮಪೂಜ್ಯ ಜಗದ್ಗುರುಗಳವರು ಹೊಸಕೋಟೆ ಮತ್ತು ಕೋಲಾರ ಅಲ್ಲೂ ಎಲ್ಲ ಹೋಗ್ಬೇಕು ಅಂತ ಆದೇಶಿಸಿದ್ರಿಂದ ಆ, ನಾವು ಕೋಲಾರದಲ್ಲಿ ಅಲ್ಲ ಹೊಸಕೋಟೆಯಲ್ಲಿ ಕೆಲವ್ರಿಗೆ ಫೋನ್ ಮಾಡ್ದೋ, ನಮ್ಮ ಪ್ರವೀಣ್ ಆಗ್ಬೋದು, ದಯಾನಂದ್ ಸರ್ ಆಗ್ಬೋದು, ರಾಜ್ಕುಮಾರ್ ಆಗ್ಬೋದು, ಗುರುಬಸಪ್ಪನವರು, ಮಲ್ಲಿಕಣ್ಣ, ಇನ್ನು ತುಂಬಾ ಜನ ಫೋನ್ ಮಾಡಿ ಅದು ಒಂದಿನದ ಅಂತರದಲ್ಲಿ ಇಷ್ಟೊಂದು ಜನವನ್ನ ಸಂಘಟನೆ ಮಾಡಿ ಆ ನಮ್ಮ ರಥವನ್ನ ಆ, ಅದ್ದೂರಿಯಾಗಿ ಬರ್ಮಾಡ್ಕೊಂಡಿದ್ದೀರಿ. ತಾವೆಲ್ಲ ನಮ್ಮ ಶ್ರೀಮಠದ ಮೇಲೆ ಇಟ್ಟಿರ್ತಕ್ಕಂತಹ ಭಕ್ತಿ ಅಂತ ಭಾವಿಸ್ತಾ ತಾವೆಲ್ಲ ಈ ಒಂದು ಜನವರಿ ಇಪ್ಪತ್ತಾರರಿಂದ ಮೂವತ್ತೊಂದನೇ ತಾರೀಕು ತನಕ ನಡೆಯತಕ್ಕಂತಹ ಜಾತ್ರೆಗೆ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪರಮ ಪೂಜ್ಯ ಜಗದ್ಗುರುಗಳ ಗುರುಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೇನೆ.
ಎಲ್ಲರಿಗೂ ಸಂಜೆಯ ನಮಸ್ಕಾರಗಳು. ನಮ್ಮ ವೀರಶೈವ ಸಮಾಜದ ಎಲ್ಲ ಸಂಘಟನೆಗಳು ಇದು ಯಾವುದು ಭೇದ ಭಾವ ಮತ್ತೆ ಬಂದು ನಮಗೆ ಬೆಳಗ್ಗೆ ಗುರುಬಸಪ್ಪನವ್ರು ಫೋನ್ ಮಾಡಿದ್ರು, ಅಣ್ಣ ಈ ತರ ಬರ್ಬೇಕೆಲ್ಲ ಸೇರ್ಬೇಕು ಅಂತ. ಪಂಚಾಕ್ಷರಿ ನಂಬರ್ ನಂಬರ್ ತಗೊಂಡೆ. ಪಂಚಾಕ್ಷರಿ ಸರ್ ಈ ತರ ಬರ್ಬೇಕು ಅಂತ ಹೇಳಿ, ಯಾರೋ ಹೊಸಕೋಟೆಯಿಂದ ಹೋಗಿದಂತೆ, ನಮ್ಮ ಹೊಸಕೋಟೆ ಕಡೆ ಕಳ್ಸೋದೇ ಇಲ್ಲ ನೀವು ರಥನ, ಬೇರೆ ಬೆಂಗಳೂರಿಗೆ ಮಾತ್ರ ಸೀಮಿತ ಮಾಡಿದೀರಾ, ನಮ್ ಕಡೆ ಕಳ್ಸಿ ಅಂತ ಹೇಳಿದ್ರಂತೆ. ಬೆಳಗ್ಗೆ ನಾನು ಕೇಳಿದಾಗ ಹೇಳಿದ್ರು. ಅದಕ್ಕೋಸ್ಕರ ನಾನು ಗುರುಬಸಪ್ಪನವ್ರಿಗೆ ಹೇಳ್ದೆ, ಮಲ್ಲಿಕಾರ್ಜುನ ಅವರು ಫೋನ್ ಮಾಡಿದ್ರು. ಆ ಎಲ್ಲಾ ನಮ್ಮ ಜನಾಂಗದ ಯಾವುದೇ ಒಂದು ಸಂಘ ಸಂಸ್ಥೆಗಳಿರ್ಬೋದು ಎಲ್ಲರೂ, ಮೊದಲನೇದಾಗಿ ನಾನು ನಮ್ಮ ವೀರಶೈವ ಸಮಾಜದ ಆ, ಅಧ್ಯಕ್ಷರಾದ ಶಿವಕುಮಾರ್ ಅವರು, ಪರಮೇಶ್ ಅವರು, ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾದ ಆ, ಮಲ್ಲಿಕಾರ್ಜುನ ಅವರು, ಉಪಾಧ್ಯಕ್ಷರಾದ ಗುರುಬಸಪ್ಪನವರು, ಮತ್ತೆ ನಮ್ಮ ಮಂಜುನಾಥ್ ಆ, ಬಸವ ಸಮಿತಿ ಮಂಜುನಾಥ್ ಅವರು, ಇನ್ನ ಸಂಘಟನೆಗಳು ಇದಾರೆ. ಯಾಕೆಂದ್ರೆ ಯಾವುದೇ ಇನ್ನು ಮೇಲೆ ರಥೋತ್ಸವಗಳು ಬಂದ್ರೆ ಹೊಸಕೋಟೆನಲ್ಲಿ ನಮ್ಮ ಬಸವಣ್ಣ ಸ್ಟ್ಯಾಚು ಹತ್ರ ಯಾವುದೇ ಸಂಘ ಸಂಸ್ಥೆಗಳು ಗೊತ್ತಾದ್ರೂ ಸಹ ಎಲ್ಲ ಸಂಘ ಸಂಸ್ಥೆಗಳು ತಿಳಿಸಿ ಎಲ್ಲರೂ ಸೇರಿ ಇಲ್ಲೇ ಕಾರ್ಯಕ್ರಮ ಮಾಡಿ ಇಲ್ಲೇ ಪೂಜೆ ಮಾಡಿ ಕಳಿಸುವಂತದ್ದು ಇವತ್ತಿಂದ ಎಲ್ಲರೂ ಸೇರಿ ನಿರ್ಧಾರ ಮಾಡ್ಬೇಕು ಅಂತ ಹೇಳಿ ನಾನು ಪ್ರತಿಜ್ಞೆ ಕೂಡ ಮಾಡ್ತೀನಿ.
ಅವತ್ತು ಅವತ್ತು ಹೋಗೋದಾದ್ರೆ ಎಲ್ಲ ಒಂದು ಲೀಸ್ಟ್ ಮಾಡಿದ್ರೆ ಬೇಕಾಗಿದೆ. ಹೋಗೋದಕ್ಕೆ ಬರಕ ಏನೋ ವ್ಯವಸ್ಥೆ ಮಾಡೋಣ, ಬಸ್ ವ್ಯವಸ್ಥೆ ಮಾಡೋಣ. ಎಲ್ಲ ಒಗ್ಗಟ್ಟಾಗಿ ಹೋಗಿ ಒಗ್ಗಟ್ಟಾಗಿ ಬರೋಣ, ಒಗ್ಗಟ್ಟಾಗಿ ಹೋಗಿ ಒಗ್ಗಟ್ಟಾಗಿ ಬರೋಣ. ದಯವಿಟ್ಟು ಎಲ್ಲ ಸಹಕರಿಸಿ ಮೊದಲೇ ಅಡ್ವಾನ್ಸ್ ಆಗಿ ಲೀಸ್ಟ್ ಕೊಡ್ಬೇಕು ನಮ್ಗೆ, ಇಂತ ಇಂಥ ಹೋಗೋಣ ಅಂತ ಹೇಳ್ಬಿಟ್ಟು ಆಟೋ ಆರ್ಡರ್ ಕೊಟ್ರೆ ನಾವು ಅದನ್ನ ಪ್ರಿಪೇರ್ ಮಾಡ್ತೀವಿ, ಹೋಗಿ ಬರೋಣ ಎಲ್ಲ ಒಟ್ಟಿಗೆ.
ನಮಸ್ಕಾರಗಳು. ವೀರಶೈವ ಸೇವಾ ಸಮಾಜದ ವತಿಯಿಂದ ನಾವೇನು ಎಲ್ಲ ಸೇರಿ ನಮ್ಮ ವೀರಶೈವ ಮುಖಂಡರು, ಎಲ್ಲ ಸಮಾಜದ ಎಲ್ಲ ಮುಖಂಡರು ಸೇರಿ ಇಂದಿನ ಸುತ್ತೂರು ಜಾತ್ರಾ ಮಹೋತ್ಸವದ ಪ್ರಚಾರ ರಥವನ್ನ ಈ ದಿನ ಅದ್ದೂರಿಯಾಗಿ ಸ್ವಾಗತಿಸಿ ಅದಕ್ಕೆ ಪೂಜಾ ಪುನಸ್ಕಾರ ಮಾಡಿ ಬಹಳ ಸಂತೋಷವಾಗಿ ನಾವು ಅದನ್ನು ಬೀಳ್ಕೊಡ್ತಾ ಇದೀವಿ. ಇದೇ ರೀತಿ ಪ್ರತಿ ವರ್ಷ ಕೂಡ ನಾವು ಸುತ್ತೂರು ಜಾತ್ರಾ ಮಹೋತ್ಸವದ ಮತ್ತೆ ಇದೇ ಪ್ರಥಮ ಬಾರಿಗೆ ನಮ್ಮ ಹೊಸಕೋಟೆಗೆ ಬಂದಿರೋದು. ಹಾಗಾಗಿ ಅವರಲ್ಲೂ ಕೂಡ ನಾವು ಪ್ರಾರ್ಥನೆ ಮಾಡ್ಕೋತೀವಿ, ಪ್ರತಿ ವರ್ಷ ಕೂಡ ನಾವು ಸುತ್ತೂರು ಜಾತ್ರಾ ಪ್ರಚಾರ ವಾಹನ ಹೊಸಕೋಟೆಗೆ ಬರಬೇಕು, ಬಂದು ನಮ್ಮ ಏನು ಸೇವೆಗಳಿದೆ ಅದನ್ನ ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತೀವಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ಸೇರೋದಕ್ಕೆ ಎಲ್ಲರಿಗೂ ಕೂಡ ವಂದನೆಗಳನ್ನ ತಿಳಿಸ್ತೇವೆ.
ಏನು ಸುತ್ತೂರು ಜಾತ್ರಾ ಮಹೋತ್ಸವದ ಒಂದು ರಥ ಎಲ್ಲಾ ಹಳ್ಳಿಗಳಲ್ಲೂ ಬರ್ತಾ ಇದೆ. ಅದೇ ರೀತಿ ನಮ್ಮ ಹೊಸಕೋಟೆ ತಾಲೂಕು ಬಂದಿದೆ. ಏನಿದ್ರ ಉದ್ದೇಶ ಅಂದ್ರೆ, ಎಲ್ಲೋ ಒಂದ್ ಕಡೆ ಸಮುದಾಯನ ಒಗ್ಗೂಡಿಸುವಂತ ಕೆಲಸ, ಒಗ್ಗೂಡುವಂತ ಕೆಲಸ. ಆ ಕೆಲಸ ಯಾಕಂದ್ರೆ ಸಮುದಾಯ ಎಲ್ಲಾರು ಒಂದೊಂದು ಸಮುದಾಯಗಳು ಇಟ್ಕೊಂಡು ಎಲ್ಲಾ ರೀತಿ ಮಠಗಳು ಕಟ್ಕೊಂಡು ಮಾಡ್ತಾರೆ. ಆದ್ರೆ ಏನ್ ನನ್ಗೆ ಏನ್ ಬೇಜಾರಂದ್ರೆ, ನಮ್ಮ ಸಮುದಾಯದಲ್ಲಿ ಎಲ್ಲೋ ಒಂದ್ ಕಡೆ ಒಗ್ಗಟ್ಟು ಕಡಿಮೆ. ಯಾಕೆ ಕಡಿಮೆ ಅಂತ ಹೇಳಿ, ಖಾಲಿ ಕೆಲಸಗಳು ಜಾಸ್ತಿ ಮಾಡ್ತಾರೆ. ಆ ಕೆಲಸ ಮಾಡಬಾರ್ದು. ಎಲ್ಲಾ ಒಗ್ಗಟ್ಟಾಗಿದ್ದು ಇದೇ ರೀತಿ ನಡ್ಕೊಂಡು ಹೋದ್ರೆ, ರಾಜಕೀಯ ಹೊರತಾಗಿ ನಡ್ಕೊಂಡು ಹೋದ್ರೆ ಸಮುದಾಯಗಳೆಲ್ಲ ಒಂದ್ ಕಡೆ ಆಗ್ತದೆ. ಸಮುದಾಯದಲ್ಲಿ ಯಾಕೆ ಈ ರೀತಿ ಮಾಡ್ತಾರೆ, ಎಲ್ಲ ಒಂದ್ ಕಡೆ ಮುಂದಿನ ಪೀಳಿಗೆಗೆ ಹೆಲ್ಪ್ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲಾರು ಒಗ್ಗಟ್ಟಾಗಿ ಏನ್ ಜಾತ್ರಾ ಮಹೋತ್ಸವ ಇಪ್ಪತ್ತಾರನೇ ತಾರೀಕು ನಡೀತದೆ ಅಂತ ಹೇಳ್ತಾರೆ. ಅಣ್ಣವ್ರು ಹೇಳ್ತಾರೆ, ಆಗ್ಲೇ ಉಚಿತವಾಗಿ ಕರ್ಕೊಂಡು ಹೋಗುವಂತ ವ್ಯವಸ್ಥೆ ಮಾಡ್ತೀರಂತ. ತುಂಬ ಹೃದಯದ ಧನ್ಯವಾದಗಳು. ಹಾಗಾಗಿ ಎಲ್ಲಾರು ಒಗ್ಗಟ್ಟಾಗಿದ್ದವರು ಸಮುದಾಯವನ್ನು ಒಂದು ಹಂತಕ್ಕೆ ತಗೊಂಡು ಹೋದ್ರೆ ಒಳ್ಳೇದಾಗ್ತದೆ ಅಂತ ಹೇಳಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.